ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ 24ನೇ ಅಧ್ಯಾಯ ವಚನ 32. ಶಿಷ್ಯರು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಾ, ದಾರಿಯಲ್ಲಿ ಇವರು ನಮ್ಮ ಸಂಗಡ ಮಾತನಾಡುತ್ತಾ ಪವಿತ್ರ ಗ್ರಂಥದ ಅರ್ಥವನ್ನು ನಮಗೆ ವಿವರಿಸುತ್ತಾ ಇದ್ದಾಗ ನಮ್ಮ ಹೃದಯ ಕುತೂಹಲದಿಂದ ಕುದಿಯುತ್ತಾ ಇತ್ತಲ್ಲವೇ ಎಂದುಕೊಂಡರು. ಇದು ಎಮ್ಮಾವು ಗ್ರಾಮದ ಒಂದು ಘಟನೆ, ನಮ್ಮೆಲ್ಲರಿಗೂ ಗೊತ್ತು ಅಲ್ವಾ? ಪ್ರಭು ಯೇಸು ಪುನರುತ್ಥಾನರಾದ ನಂತರ ಆ ಎಮ್ಮಾವು ಗ್ರಾಮದಲ್ಲಿದ್ದ ಇಬ್ಬರು ಶಿಷ್ಯರು ಮಾತನಾಡಿಕೊಂಡು ಹೋಗುವಾಗ ಅವರ ಮಧ್ಯೆ ಯೇಸು ಪ್ರತ್ಯಕ್ಷರಾದರು. ಆದರೆ ಯೇಸು ಈಗ ಪುನರುತ್ಥಾನದ ಶರೀರವನ್ನ ಧರಿಸಿಕೊಂಡಿದ್ದ ಕಾರಣ ಯೇಸುವನ್ನ ಅವರು ಗುರುತು ಹಚ್ಚಲು ಸಾಧ್ಯವಾಗಲಿಲ್ಲ. ಪುನರುತ್ಥಾನದ ಶರೀರ ಮಹಿಮಾನ್ವಿತ ಶರೀರ, ದೇವರ ಮಹಿಮೆ ತುಂಬಿದ ಶರೀರವಾಗಿತ್ತು. ಅವರು ಯೇಸುವನ್ನ ಗುರುತು ಹಚ್ಚಲು ಸಾಧ್ಯವಾಗಿರಲಿಲ್ಲ. ಆ ಸಮಯದಲ್ಲಿ ಯೇಸು ಅವರೊಟ್ಟಿಗೆ ದಾರಿಯುದ್ದಕ್ಕೂ ಮಾತನಾಡಿಕೊಂಡು ಬರುವಾಗ ಪವಿತ್ರ ಗ್ರಂಥದಲ್ಲಿ ಯೇಸುವಿನ ಕುರಿತು ಬರೆಯಲ್ಪಟ್ಟ ವಾಕ್ಯಗಳನ್ನ ಅದರ ಅರ್ಥವನ್ನ ಅವರಿಗೆ ವಿವರಿಸುತ್ತಾ ಬರುತ್ತಿದ್ದರು. ಕೊನೆಗೆ ಯೇಸು ರೊಟ್ಟಿಯನ್ನು ಮುರಿದು ಕೃತಜ್ಞತಾ ಸ್ತೋತ್ರವನ್ನ ಸಲ್ಲಿಸಿ ಅವರಿಗೆ ಕೊಡುವಾಗ ಅವರ ಕಣ್ಣುಗಳು ತೆರೆದವು, ಯೇಸುವನ್ನ ಗುರುತು ಹಚ್ಚಿದರು. ಯೇಸು ಅಲ್ಲಿಂದ ಕಣ್ಮರೆಯಾಗಿ ಹೋಗುತ್ತಾರೆ. ರೊಟ್ಟಿ ಮುರಿದ ಮೇಲೆ ರೊಟ್ಟಿಯಲ್ಲಿ ಯೇಸು ಐಕ್ಯವಾದ ಕಾರಣ ಯೇಸು ಅಲ್ಲಿಂದ ಕಣ್ಮರೆಯಾಗುತ್ತಾರೆ. ಆ ಸಮಯದಲ್ಲಿ ಇವರ ಮನೋನೇತ್ರಗಳು ತೆರೆಯಲ್ಪಟ್ಟು ಅದು ಯೇಸು ಎಂದು ಗುರುತು ಹಚ್ಚಿ ದಾರಿಯಲ್ಲಿ ಬರುತ್ತಿದ್ದ ಘಟನೆಯನ್ನ ನೆನಪಿಗೆ ತಂದುಕೊಳ್ಳುತ್ತಾರೆ. ಯೇಸು ನಮ್ಮೊಟ್ಟಿಗೆ ಮಾತನಾಡುತ್ತಿದ್ದಾಗ ಆ ವಾಕ್ಯವನ್ನ ವಿವರಿಸಿ ಹೇಳುವಾಗ ನಮ್ಮ ಹೃದಯ ಕುತೂಹಲದಿಂದ ಕುದಿಯುತ್ತಿತ್ತಲ್ಲವೇ? ಅಂದರೆ ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ದೇವರ ವಾಕ್ಯ ಜೊಳ್ಳು ಮಾತಲ್ಲ, ಅದು ಶಕ್ತಿಯ ಸಾಧನ, ಅದು ಪವಿತ್ರಾತ್ಮ ಭರಿತವಾಗಿ ಕೂಡಿ ಬರುವಂಥದ್ದಾಗಿದೆ. ಆದ ಕಾರಣ ದೇವರ ವಾಕ್ಯವನ್ನ ಗ್ರಹಿಸಿಕೊಳ್ಳುವಂತೆ, ಅರ್ಥೈಸಿಕೊಳ್ಳುವಂತೆ, ಅವರ ಮನೋನೇತ್ರಗಳು ತೆರೆಯಲ್ಪಡುವಂತೆ ಪ್ರಭು ಯೇಸು ಪ್ರಾರ್ಥನೆ ಮಾಡಿದರು ಶಿಷ್ಯರಿಗೆ ಎಂಬುದನ್ನು ಲೂಕ 24:45 ನಾವು ನೋಡುತ್ತೇವೆ. ಯಾತಕ್ಕಾಗಿ ದೇವರ ವಾಕ್ಯ ಓದುವಾಗ ಅದು ನಮ್ಮ ಹೃದಯದಲ್ಲಿ ಆ ಕುತೂಹಲ ಬೆಂಕಿ, ಒಂದು ಬೆಂಕಿ ಉರಿಯುತ್ತಿತ್ತಲ್ಲವೇ ಅಂತ. ಈಗ ಎಷ್ಟೋ ಕತೆ ಪುಸ್ತಕಗಳನ್ನು ಓದಬಹುದು, ಎಷ್ಟೋ ಸುಧಾ, ಪ್ರಜಾಮತ ವಗೈರೆ ಧಾರಾವಾಹಿಗಳು ಬರುವ ಪುಸ್ತಕಗಳನ್ನು ಓದಬಹುದು. ಆ ಪುಸ್ತಕಗಳು ಮಾಡದಂತ ಒಂದು ವಿಶೇಷ ಕಾರ್ಯವನ್ನ ದೇವರ ಪುಸ್ತಕ, ದೇವರ ವಾಕ್ಯ, ಪವಿತ್ರ ಗ್ರಂಥ, ಪವಿತ್ರ ಬೈಬಲ್ ನಮ್ಮಲ್ಲಿ ಮಾಡುತ್ತದೆ. ಇದು ಜೀವಂತವಾದದ್ದು, ಕ್ರಿಯಾತ್ಮಕವಾದದ್ದು, ಶಕ್ತಿಯುತವಾದದ್ದು, ಸೌಖ್ಯ ನೀಡುವಂಥದ್ದು. ದೇವರ ವಾಕ್ಯ ನಮ್ಮ ಹೃದಯದ ಆಶೆ ಆಲೋಚನೆಗಳನ್ನು ವಿವೇಚಿಸುವಂಥದ್ದು. ಕಾರಣ, ದೇವರ ವಾಕ್ಯ ಪವಿತ್ರಾತ್ಮ ಭರಿತವಾಗಿ ಜೀವವನ್ನ ಕೊಡುವಂಥ ವಚನಗಳಾಗಿದೆ.
ಹೇಗೆ ಸಾಧ್ಯ? ಪವಿತ್ರ ಗ್ರಂಥಕ್ಕೂ ಬೇರೆ ಪುಸ್ತಕಗಳಿಗೂ ಯಾಕೆ ಈ ವ್ಯತ್ಯಾಸ ಎಂದು ನಾವು ನೋಡುವುದೇ ಆದರೆ, ಮೊಟ್ಟ ಮೊದಲು ಈ ಪವಿತ್ರ ಗ್ರಂಥ, ಈ ಪವಿತ್ರ ಪುಸ್ತಕ ಹೇಗೆ ತಯಾರು ಮಾಡಲ್ಪಟ್ಟಿತು, ಈ ಪವಿತ್ರ ಪುಸ್ತಕವನ್ನು ಬರೆದಿರುವವರು ಯಾರು, ಇದನ್ನು ನಾವು ತಿಳಿದುಕೊಂಡಾಗ ಈ ಪವಿತ್ರ ಪುಸ್ತಕದ ಮಹತ್ವವನ್ನು ನಾವು ಅರಿತುಕೊಳ್ಳುತ್ತೇವೆ. 2 ಪೇತ್ರ 1ನೇ ಅಧ್ಯಾಯ ವಚನ 19ರ ಮೇಲ್ಪಟ್ಟು ನಾವು ನೋಡುತ್ತೇವೆ. 20 ಇಟ್ಕೊಳ್ಳೋಣ. ಆದರೆ ಇದನ್ನು ನೀವು ಮುಖ್ಯವಾಗಿ ಜ್ಞಾಪಕದಲ್ಲಿಡಬೇಕು, ಪವಿತ್ರ ಗ್ರಂಥದಲ್ಲಿರುವ ಯಾವ ಪ್ರವಾದನೆಯೂ ವೈಯಕ್ತಿಕ ವ್ಯಾಖ್ಯಾನದ ವಿಷಯವಲ್ಲ. ಈ ಪವಿತ್ರ ಗ್ರಂಥದಲ್ಲಿ ಬರೆಯಲ್ಪಟ್ಟ ಎಲ್ಲ ವಾಕ್ಯಗಳು ವೈಯಕ್ತಿಕ ವ್ಯಾಖ್ಯಾನ, ತನ್ನ ಸ್ವಂತ ಅಭಿಪ್ರಾಯ, ನನ್ನ ಮನಸ್ಸಿಗೆ ಹೀಗೆ ತೋಚುತ್ತದೆ, ನನಗಿದು ಬರೀಬೇಕು ಅನ್ಸುತ್ತೆ, ನನಗಿದನ್ನು ಹೇಳಬೇಕು ಅನ್ಸುತ್ತದೆ ಅಂತ ಯಾವ ವಾಕ್ಯವೂ ಯಾವ ಪ್ರವಾದನೆಯು ಒಬ್ಬ ಮನುಷ್ಯನ ವೈಯಕ್ತಿಕವಾಗಿ ಅವನ ಮಾನಸಿಕವಾಗಿ ಬರೆಯಲ್ಪಟ್ಟದ್ದಲ್ಲ. ಬದಲಿಗೆ ಏಕೆಂದರೆ ಇದರ ಯಾವ ಪ್ರವಾದನೆಯು ಎಂದು ಮಾನವ ಸಂಕಲ್ಪದಿಂದ ಬಂದುದಲ್ಲ, ಆ ಮನುಷ್ಯರು ಪವಿತ್ರಾತ್ಮರಿಂದ ಪ್ರೇರೇಪಿತರಾಗಿ ದೇವರಿಂದ ಪಡೆದ ವಾಕ್ಯವನ್ನೇ ಮಾತನಾಡಿದರು. Praise the Lord. ಈ ಪವಿತ್ರ ಗ್ರಂಥ ಬರೆಯಲ್ಪಟ್ಟ ಮನುಷ್ಯನು, ಈ ಪವಿತ್ರ ಗ್ರಂಥವನ್ನ ಬರೆದಿರುವ ವ್ಯಕ್ತಿಗಳು ಪೇತ್ರ, ಪೌಲ, ಮತ್ತಾಯ, ಲೂಕ, ಸಂತ ಯೋಹಾನ, ಯಾರೆಲ್ಲ ಹಳೆಯ ಒಡಂಬಡಿಕೆ ಮೊದಲ 4 ಕಾಂಡಗಳನ್ನು ಬರೆದಿರುವ ಮೋಶೆ, ಎಲ್ಲ ವಾಕ್ಯಾನಗಳು ಮನುಷ್ಯರು ಪವಿತ್ರಾತ್ಮರಿಂದ ಪ್ರೇರೇಪಿಸಲ್ಪಟ್ಟು ದೇವರಿಂದ ದೊರಕಿದ ಘಟನೆಗಳನ್ನು ಬರೆದಿದ್ದಾರೆ. ಪವಿತ್ರಾತ್ಮರಿಂದ ಪ್ರೇರಿತರಾಗಿ ದೇವರಿಂದ ಪಡೆದ ವಾಕ್ಯವನ್ನ ಮಾತನಾಡಿದರು. ಆದ ಕಾರಣ ಈ ಪವಿತ್ರ ಗ್ರಂಥ ಸಂಪೂರ್ಣವಾಗಿ ಪವಿತ್ರಾತ್ಮರಿಂದ ಬರೆಯಲ್ಪಟ್ಟ ಗ್ರಂಥವಾಗಿದೆ. Praise the Lord. ಉದಾಹರಣೆಗೆ ನೋಡಿ, ಈಗ ನಾನು ಕೋರ್ಟಲ್ಲಿ ಕೆಲಸ ಮಾಡೋ ಕಾರಣ ಅದು ಉದಾಹರಣೆಯಾಗಿ ಬರುತ್ತೆ. ಆ ಕೋರ್ಟಲ್ಲಿ ಸ್ಟೆನೋಗ್ರಾಫರ್ ಅಂತ ಇರ್ತಾರೆ. ಸ್ಟೆನೋ ಮತ್ತು ಟೈಪಿಸ್ಟ್, ಸ್ಟೆನೋಗ್ರಾಫರ್. ಇವಾಗ ಆ ಹುದ್ದೆ ಸ್ವಲ್ಪ ಕಮ್ಮಿ ಆಗಿದೆ. ಸ್ಟೆನೋಗ್ರಾಫರ್ ಅಂದರೆ ಶಾರ್ಟ್ ಹ್ಯಾಂಡಲ್ಲಿ ಬರ್ಕೊಳ್ಳೋದು. ಈಗ ಒಬ್ಬ ಜಡ್ಜ್ ಕುಳಿತುಕೊಂಡು ಆತ ತೀರ್ಪು ಹೇಳಬೇಕು, ಆ ಫೈಲನ್ನು ಸ್ಟಡಿ ಮಾಡಿ, ಓಕೆ ಇಂಥ ಕೇಸ್ ಬಗ್ಗೆ ನಾನೀಗ ತೀರ್ಪನ್ನು ಕೊಡುತ್ತಿದ್ದೇನೆ ಎಂದು ಪಟ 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 ಮಾತನಾಡಿಕೊಂಡು ಹೋಗ್ತಾರೆ. ಪಟ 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 ಜಡ್ಜು ಜಡ್ಜ್ಮೆಂಟ್ನ ಅನೌನ್ಸ್ ಮಾಡ್ತಾ ಇರ್ತಾರೆ. ಆದರೆ ಅವರ ಟೇಬಲ್ಗೆ ಸರಿಯಾಗಿ ಒಬ್ಬ ಸ್ಟೆನೋಗ್ರಾಫರ್ ಏನು ಮಾಡ್ತಾರೆ, ಒಂದು ಪೇಪರ್, ಒಂದು ಬುಕ್ ಮತ್ತು ಪೆನ್ನನ್ನು ಇಟ್ಕೊಂಡು ಜಡ್ಜ್ ಎಷ್ಟು ಸ್ಪೀಡಾಗಿ ಮಾತಾಡ್ತಾರೋ ಅಷ್ಟು ಸ್ಪೀಡಾಗಿ ನಾವು ಬರ್ಕೊಳ್ತೀವಿ. ನಾನು ಆ ಕೆಲಸ ಮಾಡಿದ್ದೆ ಅಲ್ವಾ, ಅದಕ್ಕೆ ನನಗೆ ಅದನ್ನು ಉದಾಹರಣೆಗೆ ದೇವರು ಕೊಡ್ತಾರೆ. ಅಷ್ಟು ಸ್ಪೀಡಾಗಿ ಶಾರ್ಟ್ ಹ್ಯಾಂಡಲ್ಲಿ ಬರ್ಕೋತೀವಿ. ಶಾರ್ಟ್ ಹ್ಯಾಂಡ್ ಅಂದರೆ ಏನು?
ಈಗ ಏನಾದರೂ ಒಂದು ಪದ ಹೇಳೋಣ, ಭಾರತ ದೇಶ ಅಂತ ಹೇಳುವಾಗ ಟಕ್ಕಂತ ಒಂದು ಲೈನ್ ಹಾಕ್ತೀವಿ ಅಷ್ಟೇ. ನನಗೆ ಮಾತ್ರ ಗೊತ್ತು ಆ ಲೈನದ ಅರ್ಥ ಏನು ಅಂತ, ಶಾರ್ಟ್ ಹ್ಯಾಂಡ್ ಮಾಡಿರೋರಿಗೆ ಮಾತ್ರ ಗೊತ್ತು. ಬೇರೆಯವರು ಆ ಪುಸ್ತಕನ ತಗೊಂಡ್ರೆ ಏನೂ ಅರ್ಥ ಆಗೋದಿಲ್ಲ. ಏನಿದು, ಈ ಲೈನ್ ಹಿಂಗೆ ಹೋಗಿದೆ, ಈ ಲೈನ್ ಹಿಂಗೆ ಬಂದಿದೆ, ಈ ಬರೀ ಸನ್ನೆಗಳು ಸೈನ್ಸಲ್ಲೇ ಇದೆ ಅರ್ಥ, ಚಿಹ್ನೆಗಳಲ್ಲೇ ಇರುತ್ತೆ. ಆದರೆ ಶಾರ್ಟ್ ಹ್ಯಾಂಡ್ ಮಾಡಿರೋರಿಗೆ ಗೊತ್ತು, ಭಾರತ ದೇಶ ಸಂವಿಧಾನ ಅಂದರೆ ಹೀಗೆ ಬಂದು ಹೀಗೆ ಒಂದು ಲೈನ್ ಹೋಗಿರುತ್ತೆ ಅಷ್ಟೇ. ಅದು ನಾವು ಶಾರ್ಟ್ ಹ್ಯಾಂಡಲ್ಲೆಲ್ಲ ಬರ್ಕೊಂಡು ಏನು ಮಾಡ್ತೀವಿ, ಆ ಪುಸ್ತಕನ ತಗೊಂಡೋಗಿ ಕುಳಿತುಕೊಂಡು ಟೈಪಿಂಗ್ ಮಿಷಿನ್ ಮುಂದೆ ಆ ಪುಸ್ತಕನ ಇಟ್ಕೊಂಡು ಶಾರ್ಟ್ ಹ್ಯಾಂಡಲ್ಲಿರೋ ಒಂದೊಂದು ಪದಗಳನ್ನು ಎಲ್ಯಾಬರೇಟ್ ಮಾಡಿ ಪೂರ್ಣ ಅರ್ಥಗರ್ಭಿತವಾಗಿ ಜಡ್ಜ್ ಏನು ಹೇಳಿದರು ಅದನ್ನು ಡಿಟ್ಟೋ ಟು ಡಿಟ್ಟೋ ಟೈಪ್ ಮಾಡಿ ಜಡ್ಜ್ಮೆಂಟ್ ಕಾಪಿ ರೆಡಿ ಮಾಡಿ ಜಡ್ಜ್ ಸೈನ್ಗೆ ಕಳಿಸ್ತೀವಿ. ಜಡ್ಜ್ ಅದನ್ನು ಓದಿ ಸೈನ್ ಮಾಡಿದ್ಮೇಲೆ ಕಾಪಿನ ಇಶ್ಯೂ ಮಾಡ್ತೀವಿ. ಅರ್ಥ ಆಗ್ತಾ ಇದೆಯಾ? ಸೊ ಇವಾಗ ಆ ಒಂದು ಸ್ಟೆನೋಗ್ರಾಫರ್, ಆ ಡಿಕ್ಟೇಷನ್ ತೆಗೆದುಕೊಂಡ ಸ್ಟೆನೋಗ್ರಾಫರು ನಾನೇ ಆ ಜಡ್ಜ್ಮೆಂಟ್ ಬರ್ದಿದ್ದು, ನಾನೇ ಆ ಜಡ್ಜ್ಮೆಂಟ್ ಬರ್ದಿದ್ದು ಅಂತ ಹೇಳಕ್ಕಾಗುತ್ತಾ? ಖಂಡಿತ ಇಲ್ಲ. ಬರೆದು ಟೈಪ್ ಮಾಡಿದ್ದು ಸ್ಟೆನೋಗ್ರಾಫರ್ ಆಗಿದ್ದರು, ಆ ಜಡ್ಜ್ಮೆಂಟ್ ಕೊಟ್ಟಿದ್ದು ನ್ಯಾಯಾಧೀಶರಾಗಿದ್ದಾರೆ. Praise the Lord, hallelujah. ಅರ್ಥ ಆಗುತ್ತಲ್ಲ? ಆದ ಕಾರಣ ಈ ಪವಿತ್ರ ಗ್ರಂಥ ಪವಿತ್ರಾತ್ಮರಿಂದ ಬರೆಯಲ್ಪಟ್ಟ ಕಾರಣ ಪವಿತ್ರಾತ್ಮರ ಜೀವ ಇದರಲ್ಲಿ ಅಡಗಿದೆ. ಪವಿತ್ರಾತ್ಮರ ಬೆಳಕು, ಪವಿತ್ರಾತ್ಮರ ಜ್ಞಾನ, ಪವಿತ್ರಾತ್ಮರ ಕೃಪೆಯಿಂದ ಮಾತ್ರ ಇದನ್ನು ನಾವು ಅರ್ಥೈಸಿಕೊಳ್ಳಲು ಸಾಧ್ಯ. ಪವಿತ್ರಾತ್ಮರು ಇದರ ಟೀಚರ್ ಆಗಿದ್ದಾರೆ. ಆದ ಕಾರಣ ಸಂತ ಪೌಲ ಹೇಳ್ತಾನೆ, ಕಣ್ಣಾವುದು ಕಂಡಿಲ್ಲ, ಕಿವಿಯಾವುದು ಕೇಳಿಲ್ಲ, ಮನಸ್ಸು ಯಾವುದು ಗ್ರಹಿಸಿಕೊಂಡಿಲ್ಲ, ಆದರೆ ನಮಗಾದರೂ ದೇವರು ಪರಿಶುದ್ಧಾತ್ಮರ ಮುಖಾಂತರ ಇವೆಲ್ಲವನ್ನು ನಮಗೆ ತಿಳಿಯಪಡಿಸುತ್ತಾರೆ. ಪವಿತ್ರಾತ್ಮರು ನಮ್ಮ ಮನೋನೇತ್ರಗಳನ್ನು ತೆರೆಯುವಾಗ ಪವಿತ್ರ ಗ್ರಂಥ ನಮಗೆ ಅರ್ಥವಾಗುತ್ತದೆ. ಶಿಷ್ಯರು ಎಷ್ಟು ವರ್ಷಗಳ ಕಾಲ ಯೇಸು ಒಟ್ಟಿಗಿದ್ದರೂ ಸಹ ಅವರಿಗೆ ಯೇಸು ಮಾಡಿದ ವಾಕ್ಯದ ಸರಿಯಾದ ಅರ್ಥ ಸಿಕ್ಕಿರಲಿಲ್ಲ. ಯೇಸು ಹೇಳಿದರು, ಈ ಆಲಯವನ್ನ ಕೆಡವಿ ಹಾಕಿ 3 ದಿನಗಳಲ್ಲಿ ಅದನ್ನು ಎಬ್ಬಿಸುತ್ತೇನೆ ಎಂಬುದು ಅದು ಅವರಿಗೆ ಅರ್ಥವಾಗಿರಲಿಲ್ಲ. ಆದರೆ ಪವಿತ್ರಾತ್ಮರು ಅವರ ಮೇಲೆ ಬಂದಾಗ, ಓ, ಯೇಸು ಹೇಳಿದ್ದು ತಮ್ಮ ದೇಹವೆಂಬ ದೇವಾಲಯದ ಕುರಿತು, ಮೃತಪಟ್ಟ ಮೂರನೆಯ ದಿನದಲ್ಲಿ ಜೀವಂತವಾಗಿ ಎಬ್ಬಿಸಲ್ಪಟ್ಟರು. ಎಲ್ಲ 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 ಅಲ್ವಾ? ಅಲ್ಲಿ ನೋಡ್ತೀವಿ, ಯೇಸು ಹೇಳಿದ ಮಾತುಗಳೆಲ್ಲ ಅವರಿಗೆ ನೆನಪಿಗೆ ಬಂದವು, ನೆನಪಿಗೆ ಬಂದವು, ಅದನ್ನು ಅರ್ಥ ಮಾಡಿಕೊಂಡರು ಎಂಬುದಾಗಿ. ಆದ ಕಾರಣ ಎಮ್ಮಾವು ಗ್ರಾಮದಲ್ಲಿ ಶಿಷ್ಯರೊಟ್ಟಿಗೆ ಯೇಸು ವಾಕ್ಯದ ಬಗ್ಗೆ ಮಾತನಾಡುವಾಗ ಆತ್ಮಭರಿತವಾದ ವಾಕ್ಯ ಅವರ ಹೃದಯದಲ್ಲಿ ಬೆಂಕಿಯನ್ನು ಉಂಟು ಮಾಡಿ ವಿಶ್ವಾಸವನ್ನು ಬಲಪಡಿಸಿತು. ಈ ಪವಿತ್ರ ಗ್ರಂಥ ಪವಿತ್ರಾತ್ಮರಿಂದ ಬರೆಯಲ್ಪಟ್ಟದ್ದು. ಪರಿಶುದ್ಧಾತ್ಮರು ಇದರ ಟೀಚರ್ ಆಗಿದ್ದಾರೆ. ಪವಿತ್ರಾತ್ಮರ ಕೃಪೆ ಇಲ್ಲದೆ ಇದನ್ನು ನಾವು ಅರ್ಥೈಸಿಕೊಳ್ಳಲು, ಮಾತನಾಡಲು, ಬೋಧನೆ ಮಾಡಲು ಸಾಧ್ಯವಿಲ್ಲ. ಪವಿತ್ರಾತ್ಮರು ನಮ್ಮ ಮೇಲೆ ಬಂದಾಗ ಆ ಸಮಯದಲ್ಲಿ ಮಾತನಾಡೋರು ನೀವಲ್ಲ, ತಂದೆಯ ಆತ್ಮವೇ ನಿಮ್ಮ ಮುಖಾಂತರ ಮಾತನಾಡುವುದು ಎಂಬ ವಾಕ್ಯ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನಮ್ಮ ಕೈಗಳಲ್ಲಿರುವ ಈ ಪವಿತ್ರ ಗ್ರಂಥ ಒಂದು ಕಥೆಯ ಪುಸ್ತಕವಲ್ಲ, ಇದು ಜೀವಂತವಾಗಿ ಬರೆಯಲ್ಪಟ್ಟ ಜೀವದ ಪುಸ್ತಕ. ದೇವರೇ ಸ್ವತಃ ಪವಿತ್ರಾತ್ಮರ ಪ್ರೇರೇಪಣೆಯಿಂದ ಮನುಷ್ಯರಿಂದ ರಚಿಸಲ್ಪಟ್ಟ ಪುಸ್ತಕ. ಇದರಲ್ಲಿ ಪವಿತ್ರಾತ್ಮರ ಜೀವವಿದೆ. ಇದನ್ನು ಓದುವಾಗ, ಧ್ಯಾನಿಸುವಾಗ, ಪವಿತ್ರಾತ್ಮರು ನಮಗೆ ಅದರ ಅರ್ಥವನ್ನು ಅನುಗ್ರಹಿಸುವಾಗ, ಅದರಂತೆ ಜೀವಿಸುವಾಗ ಇದರ ಜೀವ ನಮ್ಮಲ್ಲಿ, ನಮ್ಮ ಕುಟುಂಬಗಳಲ್ಲಿ ಕಾರ್ಯ ಮಾಡುತ್ತದೆ. ಆದ ಕಾರಣ ಪ್ರತಿದಿನ ದೇವರ ವಾಕ್ಯವನ್ನು ಓದಲು, ಧ್ಯಾನಿಸಲು, ಅರ್ಥೈಸಿಕೊಳ್ಳಲು ಆ ಎಮ್ಮಾವು ಗ್ರಾಮದ ಶಿಷ್ಯರ ಹೃದಯದಲ್ಲಿ ಆ ಬೆಂಕಿ ಅವರಲ್ಲಿ ಮಾರ್ಪಾಟನ್ನು ಅನುಗ್ರಹಿಸಿದ ರೀತಿಯಲ್ಲಿ ಈ ಪವಿತ್ರಾತ್ಮ ಭರಿತವಾದ ದೇವರ ವಾಕ್ಯ ನಮ್ಮ ಜೀವನವನ್ನ ಉಜ್ಜೀವನಗೊಳಿಸಿ ಯೇಸುವಿಗೆ ನೈಜ ಸಾಕ್ಷಿಗಳಾಗುವಂಥ ಕೃಪೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಈ ಪವಿತ್ರ ಗ್ರಂಥದ ಅರ್ಥವನ್ನು ಗ್ರಹಿಸಿಕೊಳ್ಳುವಂತೆ ನಮ್ಮ ಬುದ್ಧಿ ವಿಕಾಸಗೊಳ್ಳಲಿ. ಪವಿತ್ರಾತ್ಮರ ಜ್ಞಾನ ನಮ್ಮ ಮನೋನೇತ್ರಗಳನ್ನು ತೆರೆಯಲ್ಪಡಲಿ. ಆ ಎಮ್ಮಾವು ಗ್ರಾಮದ ಇಬ್ಬರು ಶಿಷ್ಯರ ಕಣ್ಣುಗಳು ತೆರೆಯಲ್ಪಟ್ಟ ರೀತಿಯಲ್ಲಿ ದೇವರ ವಾಕ್ಯದ ಮಹಿಮೆಯನ್ನು ಗ್ರಹಿಸಿಕೊಳ್ಳುವಂತೆ ನಮ್ಮ ಕುರುಡಾದ ಕಣ್ಣುಗಳು ತೆರೆಯಲ್ಪಡಲಿ. ಯೇಸುವಿನ ವಾಕ್ಯ, ಪವಿತ್ರಾತ್ಮ ಭರಿತವಾದ ಜೀವಕರವಾದ ವಚನಗಳು ನಮ್ಮ ಬಾಳಿಗೆ ಬೆಳಕು, ದಾರಿಗೆ ದೀಪವೂ ಆಗಿ ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.